ಸೋನಲ್ ಮೇಡಮ್ ಅವ್ರಿಗೆ ಮದುವೆ ಸೀರೆಗಳೆಲ್ಲ ನಾವೇ ಕೊಟ್ಟಿದ್ದು. ಇವಾಗ ನೋಡಿ, ರೇಷ್ಮಾ ನಾಣಯ್ಯ ಅವ್ರ ಸಿಸ್ಟರ್ ಮ್ಯಾರೇಜ್ ಆಯಿತು, ಅವ್ರ ಮದುವೆಗೂ ನಾವೇ ಕೊಟ್ಟಿದ್ದು. ಆಲ್ಮೋಸ್ಟ್ ಸೆಲೆಬ್ರಿಟೀಸ್ ಎಲ್ಲ ನಮ್ಮ ಅಂಗಡಿಗೆ ಬರೋದೇನಕ್ಕೆ ರೀಸನ್ ಅಂದರೆ ಸೆಲೆಬ್ರಿಟೀಸ್ಗೆ ಬ್ರೈಡಲ್ ವೇರಲ್ಲಿ ಎಕ್ಸ್ಕ್ಲೂಸಿವ್ ಕಲೆಕ್ಷನ್ಸ್ ಇಟ್ಟಿದ್ದೀವಿ. ಮೇಡಮ್ ಇವಾಗ ತೋರಿಸ್ತಾ ಇರೋದು ನೋಡಿ, ಬರೀ ಹನ್ನೊಂದು ಸಾವಿರ ಹನ್ನೆರಡು ಸಾವಿರ ಬರುತ್ತೆ.
ಓಕೆ.
ಇದೇ ಸಾರಿನ ನೀವೇನಾದರೂ ಮೈನ್ ರೋಡಲ್ಲಿ ಹೋಗಿ ಶೋರೂಮಲ್ಲಿ ತೊಗೊತೀರಾ ಅಂದರೆ ಹದಿನೆಂಟು ಸಾವಿರ ರೂಪಾಯಿಗೆ ಸೇಲ್ಸ್ ಮಾಡ್ತಾರೆ. ನಮ್ಮ ಸ್ಟೋರಿಗೆ ಬಂದರೆ ನೋಡಿ, ನಾನು ಹೇಳಿದ್ನಲ್ಲ, ಬರೀ ಹತ್ತು ಸಾವಿರ ಹನ್ನೊಂದು ಸಾವಿರ ನಿಮಗೆ pure Mysore silk crepe collections ಬರುತ್ತೆ. ನಮ್ದೆಲ್ಲ ಬಂದು ಓನ್ ಮ್ಯಾನುಫ್ಯಾಕ್ಚರಿಂಗ್ ಆಗಿರೋದ್ರಿಂದ ಬರೀ ಫೋರ್ ತೌಸಂಡ್ ಏಯ್ಟ್ ಹಂಡ್ರೆಡ್ಗೆ ಸಿಕ್ಸ್ಟಿ ಜಿ ಎಸ್ ಎಮ್ ಕೊಡ್ತೀವಿ with silk mark label. Madam ಇವಾಗ ತೋರಿಸ್ತಾ ಇರೋದು ನೋಡಿ, ಸಖತ್ ಅಂದರೆ ಸಖತ್ ವೈರಲ್ ಆಗಿರೋ ಸ್ಯಾರೀಸಸ್ಸು. ನಾವು ಬಂದು ಮೇಡಮ್ ಸೋನಲ್ ಮೇಡಮ್ ಅವರು ಕೊಟ್ಟಿದ್ದೀವಿ ಇದು ಕೊಲಾಬ್ರೇಷನ್ಗೆ. ಸ್ಪ್ರೇ ಸ್ಯಾರೀಸಸ್ ಅಂತ ಹೇಳ್ತೀವಿ ಮೈಸೂರು ಸಿಲ್ಕಲ್ಲಿ. ಇದೆಲ್ಲ ಬಂದು ಸ್ಪ್ರೇ ಕಲೆಕ್ಷನ್ಸು. ಇದರಲ್ಲಿ ನಿಮಗೆ ಕೈ ಮಗ್ಗದ ಸೀರೆಗಳೆಲ್ಲ ಬೇಕು ಅಂದರೆ ಒಂಬತ್ತು ಸಾವಿರ ಹತ್ತು ಸಾವಿರ ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ಇದು ಒರಿಜಿನಲ್ ಕಂಚಿ ಅಂತ ಹೆಂಗೆ ಕಂಡುಹಿಡಿಯೋದು ಅಂತ ಕಸ್ಟಮರ್ಸ್ಗೆ ನಾವೇ ಹೇಳ್ಕೊಡ್ತೀವಿ.
ಓ, ಹೇಗದು?
ನೋಡಿ, ಒರಿಜಿನಲ್ ಕಂಚಿ ಅಂದರೆ ಮೇಡಮ್ ನಮ್ಮ ಅಂಗಡಿ ಬಂದು ಯೋಗಲಕ್ಷ್ಮಿ ಸಿಲ್ಕ್ಸ್ ಅಂತ. ನಮ್ಮ ಅಂಗಡಿ ಬಂದು ಅವಿನ್ಯೂ ರೋಡಿಂದ ಸ್ವಲ್ಪ ಮುಂದೆ ಬಂದರೆ ಬಾಲಾಜಿ ಟೆಂಪಲ್ ಇದೆ.
Okay,
Balaji temple ಹತ್ರ ಕಸ್ಟಮರ್ಸ್ ಬಂದರೆ ಸಾಕು, ಕಸ್ಟಮರ್ಸ್ನ ನಮ್ಮ ಹುಡುಗನೇ ಹೋಗಿ ಕರ್ಕೊಂಬರ್ತಾನೆ.
very nice.
ತುಂಬ ಜನರಿಗೆ ಈಸಿ ಆಗೋದೇನೆಂದರೆ ಅವರು ಹಾಯ್ ಅಂತ ವಾಟ್ಸಪ್ ಮಾಡಿದ್ರೆ ಸಾಕು, ವಾಟ್ಸಪ್ಪಲ್ಲಿ ಲೊಕೇಶನ್ ಬಂದ್ಬಿಡುತ್ತೆ. ಆ್ಯಕ್ಚುಲಿ ನಮ್ಮದು ಎರಡು ಶಾಪ್ ಇದೆ. ಇದು ಅವಿನ್ಯೂ ರೋಡಲ್ಲಿರೋ ಶಾಪ್ನ ನಾವು ವಿಡಿಯೋ ಮಾಡ್ತಾ ಇರೋದು. ಅವಿನ್ಯೂ ರೋಡ್ ಸರ್ಕಲ್ಗೆ ಬಂದರೆ ಈಗ ತೋರಿಸಿರೋ ಕಲೆಕ್ಷನ್ಸ್ ಎಲ್ಲ ಬೈ ಮಾಡ್ಬೋದು.
ಓಕೆ.
ಮೇಡಮ್ ಇವಾಗ ತೋರಿಸ್ತಾ ಇರೋದು ನೋಡಿ, ನಿಮಗೆ pure Mysore silk crepe collections ಬರುತ್ತೆ. ನಮ್ದೆಲ್ಲ ಬಂದು ಓನ್ ಮ್ಯಾನುಫ್ಯಾಕ್ಚರಿಂಗ್ ಆಗಿರೋದ್ರಿಂದ ಬರೀ ಫೋರ್ ತೌಸಂಡ್ ಏಯ್ಟ್ ಹಂಡ್ರೆಡ್ಗೆ ಸಿಕ್ಸ್ಟಿ ಜಿ ಎಸ್ ಎಮ್ ಕೊಡ್ತೀವಿ ವಿತ್ ಸಿಲ್ಕ್ ಮಾರ್ಕ್ ಲೇಬಲ್ಲು.
Okay.
ಇದರಲ್ಲಿ ಮೇಡಮ್ ನಿಮಗೆ ಕಮ್ಮಿ ಕಮ್ಮಿ ಅಂದರು ಇನ್ನೂರಿಂದ ಮುನ್ನೂರು ಪೀಸಸ್ ರೆಡಿ ಇರುತ್ತೆ. ಕಲೆಕ್ಷನ್ಸ್ನ ಶಾಂಪಲ್ ತೋರಿಸ್ಬೇಕಲ್ಲ, ಅದಕ್ಕೆ ನಾನೇನು ಮಾಡ್ತಾ ಇದ್ದೀನಿ, ಒಂದು ಹತ್ತರಿಂದ ಹನ್ನೆರಡು ಕಲರ್ಸ್ಗಳು ಜಸ್ಟ್ ಹಾಗೆ ಇಡ್ತಾ ಇದ್ದೀನಿ.
ಓಕೆ.
ಕಲರ್ಸ್ ಬಂದು ಮೇಡಮ್ ಒಂದೊಂದು ಡಿಸೈನ್ಸಲ್ಲೂ ಮಿನಿಮಮ್ ನಿಮಗೆ ಹದಿನೈದರಿಂದ ಇಪ್ಪತ್ತು ಬರುತ್ತೆ. ಎಕ್ಸಾಂಪಲ್ ನೋಡಿ, ಸೆಲ್ಫಲ್ಲಿ ನೋಡ್ತೀರಾ ಅಂದರೆ ಸೆಲ್ಫಲ್ಲಿ ಒಂದು ಹದಿನೈದರಿಂದ ಇಪ್ಪತ್ತು ಕಲರ್ಸ್ ಬರುತ್ತೆ. ಕಾಂಟ್ರಾಸ್ಟಲ್ಲಿ ನೋಡ್ತೀರಾ ಅಂದರೆ ಕಾಂಟ್ರಾಸ್ಟಲ್ಲೂ ಅಷ್ಟೇ ನಿಮ್ಗೆ ಒಂದು ಹದಿನೈದರಿಂದ ಇಪ್ಪತ್ತು ಕಲರ್ಸ್ ಬರುತ್ತೆ. ಮೇಡಮ್ ಇವಾಗ ತೋರಿಸ್ತಾ ಇರೋದು ನೋಡಿ, ಇದೆಲ್ಲ ಬಂದು ಗಂಡ ಬೇರುಂಡ ಡಿಸೈನ್ಸ್ ಅಂತೀವಿ. ಕಂಪ್ಲೀಟ್ ಆಲ್ ಓವರ್ ಇಂಡಿಯಾ ನಿಮಗೆ ಟ್ರೆಂಡಿಂಗಲ್ಲಿರೋ ಡಿಸೈನ್ಸು. ಈ ಬಾರ್ಡರ್ ಬಂದು ಮೇಡಮ್ ಮೈಸೂರು ಸಿಲ್ಕಲ್ಲಿ ಜಾಸ್ತಿ ಬರುತ್ತೆ. ಇವಾಗ ಮೈಸೂರು ಸಿಲ್ಕ್ ಕ್ರೇಪಲ್ಲಿ ನಾವು ಮಾಡಿಸಿದ್ದೀವಿ.
ಓಕೆ.
ಇದೆಲ್ಲ ಬಂದು ಮೇಡಮ್ ತುಂಬ ಅಂದರೆ ತುಂಬ ಫಾಸ್ಟ್ ಮೂವಿಂಗಲ್ಲಿರೋ ಡಿಸೈನ್ಸು. ಒಂದು ಡಿಸೈನಲ್ಲಿ ಮಿನಿಮಮ್ ನಿಮ್ಗೆ ಹತ್ತರಿಂದ ಹನ್ನೆರಡು ಕಲರ್ಸ್ ಇರುತ್ತೆ. ಆ್ಯಕ್ಚುಲಿ ಇದರಲ್ಲಿ ಒಂದು ಮೂರು ನಾಲ್ಕು ಪೀಸಸ್ ಸೋಲ್ಡ್ ಆಗಿದೆ. ಅದಕ್ಕೆ ನಾನೇನು ಮಾಡ್ತಾ ಇದ್ದೀನಿ, ಒಂದು ಏಳೆಂಟು ಪೀಸಸ್ನ ತೋರಿಸ್ತಾ ಇದ್ದೀನಿ. ಇದೆಲ್ಲ ಬಂದು ಮೇಡಮ್ ನಿಮಗೆ ಬಟ್ಟೆ ಬಂದು one thirty one forty G S M ಇರುತ್ತೆ. ಪ್ರೈಸಸ್ ಹೇಳ್ತಾ ಇದ್ದೀನಿ, ಇದೆಲ್ಲ ಹೋಲ್ಸೇಲ್ ಪ್ರೈಸ್ ಬಂದು ನೈನ್ ತೌಸಂಡ್ ಫೈವ್ ಹಂಡ್ರೆಡ್ ಬರುತ್ತೆ.
Okay.
Madam ಇವಾಗ ತೋರಿಸ್ತಾ ಇರೋದು ನೋಡಿ, ಈ ಸ್ಯಾರಿ ನೋಡ್ರೆ ನೀವೇ ಖುಷಿ ಆಗ್ಬಿಡ್ತೀರಾ. ಕೆ ಎಸ್ ಐ ಸಿಲ್ ಮಾಡಿರೋ ಡಿಸೈನ್ನ ಸೇಮ್ ಟು ಸೇಮ್ ರೆಡಿ ಮಾಡಿಸಿದ್ದೀವಿ. ಇದೇನಾದರೂ ಮೇಡಮ್ ನೀವು ಕೆ ಎಸ್ ಎಸ್ ಎಲ್ ತೊಗೊಬೇಕು ಅಂದರೆ ನಲ್ವತ್ತು ಸಾವಿರ ಐವತ್ತು ಸಾವಿರ ಆಗುತ್ತೆ. ಈ ಪ್ರೈಸಸ್ನ ಕೇಳಿದ್ರೆ ನೀವೇ ಖುಷಿ ಆಗ್ತೀರಾ.
Okay.
ಹೇಳಿದ್ನಲ್ಲ, ಬರೀ ನೈನ್ ತೌಸಂಡ್ ಫೈವ್ ಹಂಡ್ರೆಡ್ ಬರುತ್ತೆ.
Okay.
Nine thousand five hundred ಅಂದರೆ ಮೇಡಮ್ ಬಟ್ಟೆ ಕಾಂಪ್ರಮೈಸ್ ಇರೋದಿಲ್ಲ. ಇದೆಲ್ಲ one twenty G S M ಆಗಿರುತ್ತೆ. ಕಲೆಕ್ಷನ್ಸ್ ನೀವು ನೋಡ್ತಾ ಇದ್ರೆ ಆಮೇಲೆ ಕ್ವಾಲಿಟಿ ಫೀಲ್ ಮಾಡಿ ನೋಡಿ, ನೀವು ಕೊಡೋ ಅಮೌಂಟ್ಗೆ ರಿಯಲಿ ವರ್ತ್ ಇರುತ್ತೆ. ಚಿಕ್ಕಪೇಟೆನಲ್ಲಿ ಮೇಡಮ್ ಇವಾಗ ನಿಮಗೆ ಕಡಿಮೆ ಕಡಿಮೆ ಅಂದರೂ ಒಂದು ಐದು ಸಾವಿರ ಹತ್ತು ಸಾವಿರ ಅಂಗಡಿಗಳಿದೆ. ಯೋಗಲಕ್ಷ್ಮಿ ಸಿಲ್ಕ್ಸ್ಗೆ ಏನಕ್ಕೆ ಬರಬೇಕು ಅಂದರೆ ಪ್ರೈಸು, ಪ್ರೈಸ್ ಟ್ಯಾಗ್ ಎಲ್ಲ ರೀಟೇಲ್ ಥರ ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ಹಾಕಲ್ಲ, ಹೋಲ್ಸೇಲ್ ಪ್ರೈಸಸ್ನ ಹೇಳ್ತೀವಿ.
Best price ಕೊಡ್ತೀರಾ?
ಕಸ್ಟಮರ್ಗೆ ಬೆಸ್ಟ್ ಪ್ರೈಸಲ್ಲಿ ಕೊಡ್ತೀವಿ.
ಓಕೆ.
ಮೇಡಮ್ ಇವಾಗ ತೋರಿಸ್ತಾ ಇರೋದು ನೋಡಿ, ಸಖತ್ ಅಂದರೆ ಸಖತ್ ವೈರಲ್ ಆಗಿರೋ ಸ್ಯಾರೀಸಸ್ಸು. ನಾವು ಬಂದು ಮೇಡಮ್ ಸೋನಲ್ ಮೇಡಮ್ ಅವರು ಕೊಟ್ಟಿದ್ದೀವಿ ಇದು ಕೊಲಾಬ್ರೇಷನ್ಗೆ. ಸ್ಪ್ರೇ ಸ್ಯಾರೀಸಸ್ ಅಂತ ಹೇಳ್ತೀವಿ ಮೈಸೂರು ಸಿಲ್ಕಲ್ಲಿ. ಇದೆಲ್ಲ ಬಂದು ಸ್ಪ್ರೇ ಕಲೆಕ್ಷನ್ಸು.
ಓಕೆ.
ಬಾಡಿನಲ್ಲಿ ನೋಡಿ ನಿಮಗೆ ಕಲರು ಹೀಗೆ ಚೇಂಜ್ ಆಗ್ತಾ ಬರುತ್ತೆ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ.
ಹ್ಞೂ ಹ್ಞೂ ಓಕೆ.
ಆಮೇಲೆ ಮೇಡಮ್ ಇದರಲ್ಲಿ ಒಟ್ಟು ಒಂದು ಹದಿನೈದರಿಂದ ಹದಿನಾರು ಡಿಸೈನ್ಸ್ ಮಾಡಿದ್ದೀವಿ.
ಹ್ಞೂ ಹ್ಞೂ
ತುಂಬ ಜನ ಪ್ರೈಸಸ್ ಕನ್ಫ್ಯೂಷನ್ ಆಯ್ತಾರೆ, ಸೆಮಿ ಸಿಲ್ಕಾ ಪ್ಯೂರ್ ಅಂತ. ಇದೆಲ್ಲ ಬಂದು complete pure.
ಹ್ಞೂ
Twelve thousand five ಹಂಡ್ರೆಡಿಂದ start ಆದರೆ ನಿಮಗೆ ಫೋರ್ಟೀನ್ ತೌಸಂಡ್ ಫಿಫ್ಟೀನ್ ತೌಸಂಡ್ವರೆಗೂ ಪ್ರೈಸಸ್ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಯಾಕೆಂದರೆ ತುಂಬ ಜನ ವಿಡಿಯೋಸ್ನ ನೋಡ್ತಾ ಇರ್ತಾರೆ, ಸೆಮಿನಾ ಪ್ಯೂರಾ ಅಂತ ಕನ್ಫ್ಯೂಷನ್ ಆಗ್ತಾರೆ.
ಓಕೆ
ಅದಕ್ಕೆ ಹೇಳ್ತಾ ಇದ್ದೀನಿ ಕಂಪ್ಲೀಟ್ ಡೀಟೇಲಿಂಗು. ಇದೆಲ್ಲ ಬಂದು ನಿಮಗೆ pure Mysore silk crepe collections ಆಗಿರುತ್ತೆ.
ಓಕೆ.
ಪಲ್ಲು ರಿಚ್ ಇರೋದು ಬರುತ್ತೆ ಇದರಲ್ಲಿ. ಪಲ್ಲು ಬಂದು ನಿಮಗೆ ಪ್ಲೈನು ಕಡ್ಡಿ ಪಲ್ಲುನೂ ಬರುತ್ತೆ.
ಹ್ಞೂ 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 ಸೊ ನಾವು ಇಷ್ಟೊತ್ತು ಮೈಸೂರು ಸಿಲ್ಕ್ ವೆರೈಟೀಸ್ ನೋಡಿದ್ವಿ. ಸೊ ಕಂಚಿ ಸಿಲ್ಕ್ ಸ್ಯಾರೀಸ್ನು ನೋಡಬೇಕು ಅಂತ.
ಕಂಚಿ ಸೀರೆಗೆ ನಮ್ಮ ಅಂಗಡಿಗೆ ಏನಕ್ಕೆ ಬರಬೇಕು ಅಂದರೆ ಮೇಡಮ್ ಅವರೇ ನೋಡಿ, ಇದು ಸಿಕ್ಸ್ ತೌಸಂಡ್ ಫೈವ್ ಹಂಡ್ರೆಡಿಂದ ಸ್ಟಾರ್ಟ್ ಆಗುತ್ತೆ.
ಓಕೆ.
ಬರೀ ಆರೂವರೆ ಸಾವಿರ ರೂಪಾಯಿಗೆ ಕಂಚಿ ಸೀರೆನ ಕೊಡ್ತೀವಿ.
ಹ್ಞೂ ಓಕೆ.
ಪವರ್ ಲೂಮು. ಇದರಲ್ಲಿ ನಿಮಗೆ ಕೈ ಮಗ್ಗದ ಸೀರೆಗಳೆಲ್ಲ ಬೇಕು ಅಂದರೆ ಒಂಬತ್ತು ಸಾವಿರ ಹತ್ತು ಸಾವಿರ ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ.
ಹ್ಞೂ ಹ್ಞೂ
ಇದು ಒರಿಜಿನಲ್ ಕಂಚಿ ಅಂತ ಹೆಂಗೆ ಕಂಡುಹಿಡಿಯೋದು ಅಂತ ಕಸ್ಟಮರ್ಸ್ಗೆ ನಾವೇ ಹೇಳ್ಕೊಡ್ತೀವಿ.
ಓ, ಹೇಗದು?
ನೋಡಿ, ಒರಿಜಿನಲ್ ಕಂಚಿ ಅಂದರೆ ಪಲ್ಲುನಲ್ಲಿ ಅಟ್ಯಾಚ್ ಬರುತ್ತೆ.
ಹಾಂ ಹಾಂ ಹಾಂ
ಇವಾಗ ಸೀರೆನೇ ಒಂದು ಕಲರು, ಬ್ಲೌಸೇ ಒಂದು ಕಲರ್ ಇದ್ದಾಗ ಏನಾಗುತ್ತೆ, ಅಟ್ಯಾಚ್ ಬರುತ್ತೆ.
ಹ್ಞೂ
ಸೀರೆನೂ ಅದೇ ಕಲರ್, ಬ್ಲೌಸು ಅದೇ ಕಲರ್ ಇದ್ದಾಗ ಅಟ್ಯಾಚ್ ಬರೋದಿಲ್ಲ.
ಓಕೆ.
ಇದು ಬಂದು ಕಂಚಿದು ಟ್ರೇಡ್ ಮಾರ್ಕು.
ಹ್ಞೂ ಹ್ಞೂ
ಇವಾಗ ತೋರಿಸ್ತಾ ಇರೋದು ನೋಡಿ ಕಂಚಿನಲ್ಲಿ ಡಿಸೈನರ್ ವೇರ್ ಕಲೆಕ್ಷನ್ಸು.
ಓಕೆ.
ನಾನು ವಿಡಿಯೋ ಜಾಸ್ತಿ ಲೆಂತಿ ಆಗಬಾರ್ದು ಅಂದರೆ ಏನು ಮಾಡ್ತಾ ಇದ್ದೀನಿ ಮೇಡಮ್, ಎಲ್ಲ ಒಂದೊಂದು ಡಿಸೈನ್ಗೆ ಒಂದೊಂದು ಪೀಸಸ್ ತೋರಿಸ್ತಾ ಇದ್ದೀನಿ.
ಹಾಂ
ನೋಡಿ, ಬಾಡಿನಲ್ಲಿ ತ್ರೀ ಡಿ ಚೆಕ್ಸ್ ಬರುತ್ತೆ, ಲೈನ್ಸ್ ಬರುತ್ತೆ, ವಿತೌಟ್ ಬಾರ್ಡರ್ ಬರುತ್ತೆ.
ಹ್ಞೂ ಹ್ಞೂ ಓಕೆ.
ವಿತೌಟ್ ಬಾರ್ಡರಲ್ಲಿ ಫ್ಯಾನ್ಸಿ ಆಫ್ ಅಂಡ್ ಆಫ್ ಬರುತ್ತೆ.
ಹಾಫ್ ಆ್ಯಂಡ್ ಹಾಫ್.
ನೋಡಿ, ಇದೇ ಬೇರೆ ಕಲರ್, ಇದೇ ಬೇರೆ ಕಲರ್ ಬರುತ್ತೆ.
ಹೌದು.
ತುಂಬ ಜನ ವಿಂಟೇಜ್ ಕಲೆಕ್ಷನ್ಸ್ ಕೇಳ್ತಾರೆ. ವಿಂಟೇಜ್ ಕಲೆಕ್ಷನ್ಸ್ ಅಂದರೆ ನೋಡಿ, ಬಾರ್ಡರ್ ಇರಬೇಕು, ಗಟ್ಟಿ ಬಾರ್ಡರು, ಟ್ರೆಡಿಷ್ನಲ್ ಆಗಬೇಕು ಅಂತಾರಲ್ಲ, ಅಂಥವ್ರಿಗೆ ಈ ಥರ ಮಾಡಿದ್ದೀವಿ.
ಓಕೆ
ಆಮೇಲೆ ಕಲರ್ಸು ಅಷ್ಟೇ, ನಿಮಗೆ ಗಟ್ಟಿ ಬಾರ್ಡರ್ ಬಂದು ಬಾಡಿ ಆಲ್ ಓವರ್ ಬುಟ್ಟ ಬೇಕು ಅಂದರೆ ನಿಮ್ಗೆ ಕಮ್ಮಿ ಕಮ್ಮಿ ಅಂದ್ರೆ ಒಂದು ನೂರಿಂದ ನೂರೈವತ್ತು ಪೀಸಸ್ ಕೊಡ್ತೀವಿ.
ಓಕೆ. ಹ್ಞೂ ಹ್ಞೂ ಹ್ಞೂ
ಇದು ಎಲ್ಲ ಸೀರೆನಲ್ಲೂ ನಿಮಗೆ ಪಲ್ಲು ಅಟ್ಯಾಚ್ ಇರುತ್ತೆ.
ಓಕೆ.
ಪಲ್ಲು ಅಟ್ಯಾಚ್ ಬರುತ್ತೆ, ಪ್ಲಸ್ ಸಿಲ್ಕ್ ಮಾರ್ಕ್ ಲೇಬಲ್ ಬರುತ್ತೆ.
ಹ್ಞೂ
ಪ್ರತಿಯೊಂದು ಸೀರೆನೂ ಕೈ ಮಗ್ಗದ್ದು ಅನ್ನೋದಕ್ಕೆ ಇದೇ ಗ್ಯಾರಂಟಿ.
ಓಕೆ
ಪ್ರೈಸು ಅಷ್ಟೇ, ಆಲ್ಮೋಸ್ಟ್ ನಿಮಗೆ ಮಾರ್ಕೆಟ್ಗಿಂತ ಇಪ್ಪತ್ತರಿಂದ ಮೂವತ್ತು ಪರ್ಸೆಂಟ್ ಪ್ರೈಸ್ ಕಮ್ಮಿ ಇರುತ್ತೆ.
ಓಕೆ ಓಕೆ ಸರ್, ಈಗ ಇನ್ಸ್ಟಾಗ್ರಾಮ್ ರೀಲ್ಸಲ್ಲಿ ಅಥವಾ ಯೂಟ್ಯೂಬ್ ಚಾನಲಲ್ಲಿ ಈ ಥರ ಒಂದು ಸ್ಯಾರಿ ನೋಡಿರ್ತೀವಿ. ಈ ಸ್ಯಾರಿ ತುಂಬಾ ಇಷ್ಟ ಆಗುತ್ತೆ. ಈಗಿರೋ ಬ್ಯಾಂಗ್ಳೂರ್ ಟ್ರಾಫಿಕಲ್ಲಿ ಯಾರೂ ಟ್ರಾವೆಲ್ ಮಾಡೋಕ್ಕೆ ಇಷ್ಟಪಡಲ್ಲ. ಸೊ ಅಂಥವ್ರಿಗೆ ನೀವು ಯಾವ ರೀತಿ ಇದನ್ನು ತಲುಪಿಸ್ತೀರಾ ಅಂತ?
ಮೇಡಮ್, ಈ ಸ್ಯಾರಿ ನೀವೇನಾನ ಲೈಕ್ ಮಾಡಿದ್ರೆ ಡೊನ್ಜೋರ್ ವಿ ಫಾಸ್ಟಲ್ಲಿ ವಿತಿನ್ ತ್ರೀ ಅವರ್ಸ್ ಫೋರ್ ಅವರ್ಸಲ್ಲಿ ನಿಮ್ಮ ಮನೆಗೆ ಡೆಲಿವರಿ ಕೊಟ್ಬಿಡ್ತೀವಿ.
Okay, all over Bangalore.
ನಾನು ಬಿಗಿನಿಂಗ್ ಹೇಳಿರೋ ಹಾಗೆ ನಮ್ಮ ವಾಟ್ಸಪ್ ಗ್ರೂಪಿಗೆ ಜಾಯ್ನ್ ಆಗಿ ಪ್ಯೂರ್ದು ಅಪ್ಡೇಟು ಸಪ್ರೇಟ್ ಗ್ರೂಪ್ ಇದೆ, ಸೆಮಿದು ಅಪ್ಡೇಟ್ ಸಪ್ರೇಟ್ ಇದೆ. ನೀವು ಪ್ಯೂರ್ಗೆ ಜಾಯ್ನ್ ಆದಾಗ ನೋಡಿ ಪ್ಯೂರ್ ಅಪ್ಡೇಟ್ಸ್ ಬರುತ್ತೆ.
Okay.
Sari selection ಮಾಡಿ ಅವೈಲಬಿಲಿಟಿ ಇದೆಯಾ ಇಲ್ವಾ ಅಂತ ಕೇಳಿ, ನಾವು ಅವೈಲಬಿಲಿಟಿ ಇದೆ ಅಂತ ಹೇಳಿದ್ರೆ ನೀವು ಫೋನ್ಪೇ ಗೂಗಲ್ ಪೇ ಮಾಡಿದ್ರೆ ಡೊನ್ಜೋ ಬುಕ್ ಮಾಡ್ತೀವಿ.
ಹ್ಞೂ
ತ್ರೀ ಫೋರ್ ಅವರ್ಸಲ್ಲಿ ಸ್ಯಾರಿ ನಿಮ್ಗೆ ಸಿಕ್ಬಿಡುತ್ತೆ.
ರೈಟ್.
ಆಮೇಲೆ ಇನ್ನೊಂದೇನೆಂದರೆ ಈ ಸ್ಯಾರಿಗೆ ಸಿಲ್ಕ್ ಮಾರ್ಕ್ ಲೇಬಲ್ ಹಾಕಿ ಕಳಿಸ್ತೀವಿ, ಪ್ಯಾಕಿಂಗ್ ನೀಟಾಗಿರುತ್ತೆ and fast quick delivery. Within two three ಅವರ್ಸಲ್ಲೇ ಸ್ಯಾರಿ ನಿಮ್ಗೆ ಡೋರ್ ಡೆಲಿವರಿ ಆಗುತ್ತೆ.
okay ಓಕೆ ಸರ್, ಇಷ್ಟೊತ್ತವರೆಗೂ ಕಂಚಿ ನೋಡಿದ್ವಿ, ಕಂಚಿ ಸಿಲ್ಕ್ಸು ಮತ್ತು ಮೈಸೂರು ಸಿಲ್ಕ್ ನೋಡಿದ್ವಿ.
ಅಷ್ಟು ಫಾಸ್ಟ್ ಸರ್ವಿಸ್ ಕೊಡ್ತೀವಿ.
ಇನ್ನು ಬೇರೆ ವೆರೈಟೀಸ್ ಏನಿದೆ ತೋರಿಸಿ.
ಮೇಡಮ್, ಇವಾಗ ತೋರಿಸ್ತಾ ಇರೋ ಸ್ಯಾರಿ ನೋಡಿದ್ರೆ ನಮ್ಮ ಅಂಗಡಿಗೆ ಒಂದು ಸೀರೆ ತೊಗೊಳಕ್ಕೆ ಬರೋರು ಎರಡು ಸೀರೆ ಮೂರು ಸೀರೆ ತೊಗೊತಾರೆ. ನೋಡಿ, ಇವಾಗ ತೋರಿಸ್ತಾ ಇರೋದು ಪ್ಯೂರ್ ಕಾಂಜೀವರಮಲ್ಲಿ ಸಾಫ್ಟ್ ಸಿಲ್ಕ್ ಕಲೆಕ್ಷನ್ಸ್.
ಓಕೆ. ಹ್ಞೂ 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 ಹ್ಞೂ
ಸಾರಿ ನೋಡಿ ಎಷ್ಟು ಲೈಟ್ ವೆಯ್ಟ್ ಆಗಿರುತ್ತೋ ಅಷ್ಟೇ ಪ್ರೀಮಿಯಮ್ ಆಗಿರುತ್ತೆ.
ಹೌದು.
ಪ್ರೈಸಸ್ ನಿಮಗೆ ಪ್ಯೂರ್ ಬೇಕು ಅಂದರೆ ಏಳು ಏಳುವರೆಯಿಂದ ಸ್ಟಾರ್ಟ್ ಆದರೆ ನಿಮಗೆ ಟೆನ್ವರೆಗೂ ಬರುತ್ತೆ.
ಹ್ಞೂ
ತುಂಬ ಜನ ಹೇಳ್ತಾರೆ ಪ್ರೈಸಸ್ ಏನಕ್ಕೆ ಟೆನ್ವರೆಗೂ ಬರುತ್ತೆ ಅಂತ.
ಹ್ಞೂ
ವರ್ಕ್ ಮೇಲೆ ಡಿಪೆಂಡ್ ಆಗುತ್ತೆ. ಇವಾಗ ನೀವು ನೋಡ್ತಾ ಇರೋದೆಲ್ಲ ಬಾರ್ಡರೇ ಬೇರೆನೇ ಇದ್ದಿರೋದು, ಬಾಡಿನೇ ಬೇರೆನೇ ಇದ್ದಿರೋದು.
ಹ್ಞೂ ಹ್ಞೂ
ಈ ಕಲರಿಂಗ್ ನೋಡ್ತಾ ಇದ್ರಲ್ಲ, ಹ್ಯಾಂಡ್ ಮೇಡ್ ಇದು.
ಓಕೆ
ಪವರ್ಲೂಮ್ ತೊಗೋತೀರ ಅಂದರೆ ನಮ್ಮ ಹತ್ರನೂ ಅಷ್ಟೇ ಐದೂವರೆ ಆರೂವರೆಗೂ ಸ್ಟಾರ್ಟ್ ಆಗುತ್ತೆ.
ಓಕೆ ಹ್ಞೂ
ನೋಡಿ, ಇದು ಒರಿಜಿನಲ್ ಕಂಚಿ. ಆವಾಗಲೇ ಹೇಳ್ಕೊಟ್ನಲ್ಲ, ಬಾರ್ಡರೇ ಬೇರೆ ಬಾಡಿನೇ ಬೇರೆ ನೇಯೋದು.
ಹ್ಞೂ
ಬಾರ್ಡರಲ್ಲಿ ಚೆಕ್ಸ್ ನೇಯಬೇಕು ಅಂದರೆ ಕಷ್ಟ ಆಗುತ್ತೆ, ಲೇಬರ್ ಚಾರ್ಜಸ್ ಜಾಸ್ತಿ ಆಗುತ್ತೆ.
ಹ್ಞೂ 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 ಓಕೆ
ನೀವೇನಾದರೂ ಈ ಥರ ಪ್ಲೇನ್ ಮೋಟಿವ್ಸ್ನ ನೋಡ್ತೀರಾ ಅಂದರೆ ಏಳುವರೆಯಿಂದ ಸ್ಟಾರ್ಟ್ ಆಗುತ್ತೆ.
ಹ್ಞೂ ಹ್ಞೂ
ಇದರಲ್ಲಿ ಇನ್ನೊಂಚೂರು ಕ್ವಾಲಿಟಿ ಕಮ್ಮಿ ನೋಡ್ತೀರಾ ಅಂದರೆ ಪ್ಯೂರಲ್ಲಿ ಆರೂವರೆಯಿಂದ ಸ್ಟಾರ್ಟ್ ಆಗುತ್ತೆ.
ಓಕೆ
ಪ್ರೈಸಸ್ ನಿಮಗೆ ಡಿಫ್ರೆಂಟ್ ಡಿಫ್ರೆಂಟ್ ಆಗೋದು ಕ್ವಾಲಿಟಿ ಮೇಲೆ.
ಹ್ಞೂ ಹ್ಞೂ
ನೋಡಿ, ಇವಾಗ ನೀವು ನೋಡ್ತಾ ಇರೋದು ವಿಂಟೇಜ್ ಬಾರ್ಡರು, ಬೆಂಟೆಕ್ಸ್ ಬಾರ್ಡರ್ ಅಂತೀವಲ್ವಾ, ಕ್ವಾಲಿಟಿ ತುಂಬ ಪ್ರೀಮಿಯಂ ಇರುತ್ತೆ ಇದು.
ಹ್ಞೂ ಹ್ಞೂ
ಇದೆಲ್ಲ ಎಂಟೂವರೆ ಹಾಗೆ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಇವಾಗ ತೋರಿಸ್ತಾ ಇರೋದು ನೋಡಿ ಕಾಂಟ್ರಾಸ್ಟು, ಸಾರಿ ಕಲರು ಕಾಂಬಿನೇಷನ್ಸ್ ಎಲ್ಲ ತುಂಬ ಎಲಿಗೆಂಟ್ ಆಗಿರುತ್ತೆ.
ಹ್ಞೂ ಓಕೆ
ಕಂಚಿ ಸೀರೆ ಆಗಲಿ, ಸಾಫ್ಟ್ ಸಿಲ್ಕ್ ಆಗಲಿ, ಮೈಸೂರು ಸಿಲ್ಕ್ ಆಗಲಿ, ನಮ್ಮ ಸ್ಟೋರಿಗೆ ಬಂದರೆ ಒಂದಲ್ಲ ಎರಡರಿಂದ ಮೂರು ಸ್ಯಾರೀಸಸ್ ತೊಗೊಬೇಕು, ಆ ಥರ ಚಾಯ್ಸಸ್ ಇರುತ್ತೆ. ಇದೆಲ್ಲ ನೋಡಿ ಡಿಸೈನರ್ ವೇರ್, ಸಾಫ್ಟ್ ಸಿಲ್ಕಲ್ಲಿ ಟರ್ನಿಂಗ್ ಬಾರ್ಡರ್ ಅಂತೀವಿ, ಟರ್ನಿಂಗ್ ಬಾರ್ಡರ್ ಕಲೆಕ್ಷನ್ಸ್.
ಹ್ಞೂ ಹ್ಞೂ ಓಕೆ
ತುಂಬ ಜನ ಬಾರ್ಡರ್ ಮಾತ್ರ ಗ್ರ್ಯಾಂಡ್ ಬೇಕು, ಬಾಡಿ ಎಲ್ಲ ಮೋಟಿವ್ಸ್ ಬೇಕು ಅಂತಾರಲ್ಲ, ಅಂಥವ್ರಿಗೆ ನೋಡಿ ಇದು ಬಾರ್ಡರ್ ಮಾತ್ರ ರಿಚ್ ಇದೆ ನಿಮಗೆ, ಬಾಡಿ ಎಲ್ಲ ಬಂದು ಸೋಬರ್ ಆಗಿರುತ್ತೆ.
ಓಕೆ ಸರ್, ಎಲ್ಲ ಹೈಯರ್ ರೇಂಜಸ್ ತೋರಿಸ್ತಾ ಇದ್ದೀರಾ, ಕೆಲವ್ರಿಗೆ ಅಫೋರ್ಡ್ ಮಾಡೋಕ್ಕಾಗೋದಿಲ್ಲ. ಸೊ ಸ್ವಲ್ಪ ಬೆಸ್ಟ್ ಪ್ರೈಸ್ ಅಂದರೆ ಸ್ಟಾರ್ಟಿಂಗ್ ಪ್ರೈಸಸ್ನ ತೋರಿಸಿ ಸ್ವಲ್ಪ.
Starting prices madam actually four ಹಂಡ್ರೆಡಿಂದನೇ start ಆಗುತ್ತೆ.
Okay
ನಾನು ಫೋರ್ ಹಂಡ್ರೆಡ್ ರುಪೀಸ್ದೆಲ್ಲ ತೋರಿಸಲ್ಲ, six ಫಿಫ್ಟಿಯಿಂದ ತೋರಿಸ್ತೀನಿ, ಯಾಕಂದರೆ ಸ್ವಲ್ಪ ಪ್ರೀಮಿಯಮ್ ಆಗಿರಲಿ ಅಂತ quality wise.
okay right right
four ಹಂಡ್ರೆಡ್ದು ಬೇಕು, ಆಮೇಲೆ ಫೋ ಫೋರ್ ಫಿಫ್ಟಿದು ಬೇಕು, ಫೈವ್ ಹಂಡ್ರೆಡ್ದು ಬೇಕು ಅಂದರೆ ಕಸ್ಟಮರ್ ಡೈರೆಕ್ಟಾಗಿ ಅಂಗಡಿಗೆ ಬರಬೇಕು.
okay
ಇವಾಗ ತೋರಿಸ್ತಾ ಇರೋದು ನೋಡಿ ಸಿಕ್ಸ್ ಫಿಫ್ಟಿ ಸ್ಯಾರೀಸಸ್ನ ಮೇಡಮ್ ನೀವೇನಾದರೂ ಡೈಲಿ ವೇರ್ ಮಾಡ್ತೀರಾ ಅಂದರೆ ಈ ಥರ ಸ್ಯಾರೀಸಸ್ನ ಉಟ್ರೆ ತುಂಬ ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ ಹ್ಞೂ
ನೋಡಿ ಪ್ರಿಂಟ್ಗಳನ್ನ ನೋಡ್ತಾ ಇದ್ದೀರಾ, ಇದನ್ನ ಪ್ರಿಂಟೆಡ್ ಸಿಲ್ಕ್ ಅಂತೀವಿ.
ಹ್ಞೂ ಹ್ಞೂ
ಒಂದೊಂದು ಸೀರೆಗೆ ಶಾಂಪಲ್ ತೋರಿಸಿದ್ದೀನಿ ನೋಡಿ, ಇದೊಂದು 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 ಇದೊಂದು.
ಹ್ಞೂ ಹ್ಞೂ ಹ್ಞೂ
ಸಿಕ್ಸ್ ಫಿಫ್ಟಿಗೆ ರಿಯಲಿ ಇದೆಲ್ಲ ವರ್ತು.
ಹಾಂ ಹೌದು,
ಟೀಚರ್ಸು ಡೈಲಿ ಸೀರೆ ಉಡೋರಿಗೆ ತುಂಬ ಚೆನ್ನಾಗಿ ಬರುತ್ತೆ.
ಕರೆಕ್ಟ್.
ಈ ಥರ ಸ್ಯಾರೀಸಸ್ನ ನೀವೇನಾದರೂ ಆನ್ಲೈನಲ್ಲಿ ಬೈ ಮಾಡಬೇಕು ಅಂದರೆ ನಾನು ಹೇಳಿದ್ನಲ್ಲ, ನಮ್ಮ ವಾಟ್ಸಪ್ ಗ್ರೂಪ್ಗೆ ಜಾಯ್ನ್ ಆಗಿ ಡೈಲಿ ಅಪ್ಡೇಟ್ ಬರ್ತಾನೆ ಇರುತ್ತೆ, ಆನ್ಲೈನಲ್ಲೇ ಪರ್ಚೇಸ್ ಮಾಡ್ಬೋದು.
ವರ್ಕಿಂಗ್ ವುಮೆನ್ಸ್ಗೆ ತುಂಬ ಚೆನ್ನಾಗಿ ಕಾಣುತ್ತೆ.
ಹೌದು, ಇದೇ ರೇಂಜಲ್ಲಿ ಟಸರ್ ಸಿಲ್ಕು ತೋರಿಸ್ತಾ ಇದ್ದೀನಿ, ಇದು ಅಷ್ಟೇ ಸಿಕ್ಸ್ ಫಿಫ್ಟಿ ಬರುತ್ತೆ.
ಓಕೆ
ಇವಾಗ ಯಾರಿಗಾದ್ರೂ ಮದುವೆ ಇದೆ, ನಿಮ್ಮನೇಲಿ ಗೃಹ ಪ್ರವೇಶ ಇದೆ, ಆಮೇಲೆ ಗಿಫ್ಟಿಂಗ್ ಪರ್ಪಸ್ಸು, ದಸರಾ ಬಂತು, ದೀಪಾವಳಿ ಬಂತು, ವರ್ಕರ್ಸ್ಗೆ ಲೇಬರ್ಸ್ಗೆ ಗಿಫ್ಟಿಂಗ್ ಪರ್ಪಸ್ಗೆ ಬೇಕು ಅಂದರೆ ಸ್ಯಾರೀಸಸ್ಸು ಈ ಕಲೆಕ್ಷನ್ಸ್ ತುಂಬ ಚೆನ್ನಾಗಿರುತ್ತೆ.
ಓಕೆ ಓಕೆ ಇವೆಲ್ಲ ಒಂದೇ ರೇಂಜು.
ಇಲ್ಲಿ ಇದೆಲ್ಲ ಸಿಕ್ಸ್ ಫಿಫ್ಟಿ. ಇಲ್ಲಪ್ಪ ನಮಗೆ ಕಂಚಿ ಸೀರೆ ಥರ ಬೇಕು ಅಂದರೆ ನೋಡಿ ಕಂಚಿ ಸೀರೆ ಥರನೂ ಮಾಡಿದ್ದೀವಿ, ಎಂಬೋಸು.
ಹ್ಞೂ ಹ್ಞೂ ಹ್ಞೂ
ಈ ಸಾರಿನ ಓಪನ್ ಮಾಡಿ ತೋರಿಸ್ತೀನಿ, ಮೂರೂ ಅಷ್ಟೇ ನಿಮಗೆ ಸಿಕ್ಸ್ ಫಿಫ್ಟಿ ರುಪೀಸ್ ಬರುತ್ತೆ.
ಓಕೆ
ಸ್ಯಾರೀಸಸ್ ಗಿಫ್ಟಿಂಗಿಗೆ ಇದೆಲ್ಲ ನಂಬರ್ ಒನ್ ಕಲೆಕ್ಷನ್ಸ್.
ಹ್ಞೂ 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 ಹ್ಞೂ
ಸ್ಟೋರಿಗೆ ಬಂದರೆ ಈ ರೇಂಜಲ್ಲಿ ಇನ್ನೂ ಜಾಸ್ತಿ ಕಲೆಕ್ಷನ್ಸ್ನ ನೋಡ್ಬೋದು.
ಓಕೆ
ನಾನೇನು ಮಾಡ್ತಾ ಇದ್ದೀನಿ, ಸಿಕ್ಸ್ ಫಿಫ್ಟಿನಲ್ಲಿ ಟಾಪ್ ಸೇಲಿಂಗ್ ಆಗೋ ಮೂರ್ನಾಲ್ಕು ವೆರೈಟೀಸ್ನ ತೋರಿಸ್ತಾ ಇದ್ದೀನಿ.
ಓಕೆ ಓಕೆ
ಕಂಚಿ ಬೇಕಂದರೆ ಕಂಚಿ ಸಿಗುತ್ತೆ, ಟಸರ್ ಬೇಕಂದರೆ ಟಸರ್ ಸಿಗುತ್ತೆ, ಅಫಿಷಿಯಲ್ ಆಗಿ ಬೇಕು ಅಂದರೆ ನೋಡಿ ಕಲಂಕಾರಿ, ಪ್ರಿಂಟೆಡ್ ಸಿಲ್ಕ್ ಈ ಥರ ಕಲೆಕ್ಷನ್ಸು ಸಿಗುತ್ತೆ.
ಹೌದು ಸರ್, ಈಗ ಪಕ್ಷ ಇದೆ, ಪಕ್ಷ ಮುಗಿದ್ಮೇಲೆ ನೆಕ್ಸ್ಟು ದಸರಾ ದೀಪಾವಳಿ ಸ್ಟಾರ್ಟ್ ಆಗುತ್ತೆ. ಅಂದ್ರೆ ಈಗ ಮದುವೆ ಸೀಸನ್ಸ್ ಕೂಡ ಸ್ಟಾರ್ಟ್ ಆಗುವಂತ ಸಮಯ. ಸೊ ಬ್ರೈಡ್ಸ್ಗೋಸ್ಕರ ಏನು ಎಕ್ಸ್ಕ್ಲೂಸಿವ್ ಆಗಿ ಇಟ್ಟಿದ್ದೀರಾ, ದಯವಿಟ್ಟು ತೋರಿಸಿ.
ಮೇಡಮ್ ಇವಾಗ ತೋರಿಸ್ತಾ ಇರೋದು ನೋಡಿ, ಬರೀ ಹನ್ನೊಂದು ಸಾವಿರ ಹನ್ನೆರಡು ಸಾವಿರ ಬರುತ್ತೆ.
ಓಕೆ.
ಇದೇ ಸಾರಿನ ನೀವೇನಾದರೂ ಮೈನ್ ರೋಡಲ್ಲಿ ಹೋಗಿ ಶೋರೂಮಲ್ಲಿ ತೊಗೊತೀರಾ ಅಂದರೆ ಹದಿನೆಂಟು ಸಾವಿರ ರೂಪಾಯಿಗೆ ಸೇಲ್ಸ್ ಮಾಡ್ತಾರೆ.
ಹ್ಞೂ ಹ್ಞೂ
ನಮ್ಮ ಸ್ಟೋರಿಗೆ ಬಂದರೆ ನೋಡಿ, ನಾನು ಹೇಳಿದ್ನಲ್ಲ, ಬರೀ ಹತ್ತು ಸಾವಿರ ಹನ್ನೊಂದು ಸಾವಿರ ರೂಪಾಯಿಗೆ ಪ್ಯೂರ್ ಕಂಚಿ ಸೀರೆ ವಿತ್ ಸಿಲ್ಕ್ ಮಾರ್ಕ್ ಲೇಬಲ್ ಇರೋದನ್ನ ಕೊಡ್ತೀವಿ.
ಓಕೆ.
ನೋಡಿ, ನಮ್ಮ ಪ್ರೈಸ್ಗೆ ಯಾರನ್ನ ಕೊಡ್ತಾರಾ ಮೇಡಮ್? ಚಾಲೆಂಜಿಂಗ್ ಪ್ರೈಸಸ್ಸು. ನೀವೇನಾದರೂ ಮದುವೆಗೆ ಪಿಂಕು ಮೆರೂನ್ ರೆಡ್ ಬೇಡಪ್ಪ, ನಂಗೆ ಅಫಿಷಿಯಲ್ ಕಲರ್ಸ್ ಬೇಕು ಅಂದರೆ ಈ ಥರ ಅಫಿಷಿಯಲ್ ಕಲರ್ಸ್ಗಳು ಕೊಡ್ತೀವಿ.
ಹ್ಞೂ ಹ್ಞೂ ಓಕೆ.
ನಮ್ಮ ಶಾಪ್ ಬಗ್ಗೆ ಮೇಡಮ್ ಡೀಟೇಲ್ ನೋಡಿರೋರಿಗೆ ಐಡಿಯಾ ಇರುತ್ತೆ.
ಹೌದು.
ಸೋನಲ್ ಮೇಡಮ್ ಅವ್ರಿಗೆ ಮದುವೆ ಸೀರೆಗಳೆಲ್ಲ ನಾವೇ ಕೊಟ್ಟಿದ್ದು.
ಹಾಂ.
ಇವಾಗ ನೋಡಿ, ರೇಷ್ಮಾ ನಾಣಯ್ಯ ಅವ್ರ ಸಿಸ್ಟರ್ ಮ್ಯಾರೇಜ್ ಆಯಿತು, ಅವ್ರ ಮದುವೆಗೂ ನಾವೇ ಕೊಟ್ಟಿದ್ದು.
ಓಕೆ.
ಆಲ್ಮೋಸ್ಟ್ ಸೆಲೆಬ್ರಿಟೀಸ್ ಎಲ್ಲ ನಮ್ಮ ಅಂಗಡಿಗೆ ಬರೋದೇನಕ್ಕೆ ರೀಸನ್ ಅಂದರೆ ಸೆಲೆಬ್ರಿಟೀಸ್ಗೆ ಬ್ರೈಡಲ್ ವೇರಲ್ಲಿ ಎಕ್ಸ್ಕ್ಲೂಸಿವ್ ಕಲೆಕ್ಷನ್ಸ್ ಇಟ್ಟಿದ್ದೀವಿ.
ಹ್ಞೂ ಹ್ಞೂ ಓಕೆ.
ನೋಡಿ, ಇದೆಲ್ಲ ಟಿಶ್ಯೂ.
ಹ್ಞೂ ಹ್ಞೂ ಹ್ಞೂ
ಈ ಟಿಶ್ಯೂ ಸಾರಿ ಮೇಡಮ್ ನಿಮಗೆ ಬರೀ ಹದಿಮೂರು ಸಾವಿರ ಹನ್ನೆರಡು ಸಾವಿರ ರೂಪಾಯಿಗೆ ಸ್ಟಾರ್ಟಿಂಗ್ ಪ್ರೈಸಲ್ಲಿ ಕೊಡ್ತೀವಿ.
ಓಕೆ.
ಅದರಲ್ಲಿ ಪ್ರೀಮಿಯಮ್ಗೆ ಹೋಗ್ತೀರಾ ಅಂದರೆ ಈಗ ನೋಡಿ, ಸೆಲೆಬ್ರಿಟಿ ಟೇಸ್ಟ್ ಇದೆಲ್ಲ ಏಯ್ಟೀನ್ ನೈನ್ಟೀನ್ ಅಲ್ಲಿಂದ ಸ್ಟಾರ್ಟ್ ಆದರೆ ನಿಮ್ಗೆ ಅಪ್ ಟು ಒನ್ ಲ್ಯಾಕ್ವರೆಗೂ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಇವಾಗ ತೋರಿಸ್ತಾ ಇರೋದೆಲ್ಲ ನೋಡಿ ಸೆಲೆಬ್ರಿಟಿ ಟೇಸ್ಟು.
ಓಕೆ.
ಅಂದರೆ ಏನಕ್ಕೆ ಸೆಲೆಬ್ರಿಟಿ ಟೇಸ್ಟ್ ಅಂತ ಹೇಳ್ತೀವಿ ಅಂದರೆ, ರಿಪೀಟ್ ಮಾಡ್ತೀನಿ ಮತ್ತೆ, ಅವರೆಲ್ಲ ಕಾಮನ್ ಆಗಿ ಪಿಂಕು ಮೆರೂನು ರೆಡ್ಡು ಯಾವುದು ಹಾಕೋದಿಲ್ಲ.
ಹ್ಞೂ ಹ್ಞೂ ಹೌದು, ಗೋಲ್ಡನ್ ಸ್ಯಾರೀಸ್, ಸ್ವಲ್ಪ ಸಿಲ್ವರ್ ಜರಿ ಆ ಥರ.
ಹೌದು, ಇವಾಗ ನೀವು ಇವಾಗ ನೋಡ್ತಾ ಇರೋದು ivory gold.
Okay.
Normal gold ಎಲ್ಲರೂ ಹಾಕ್ತಾರೆ. ಇದೆಲ್ಲ ನೋಡಿ ಡಿಸೈನರ್ ವೇರು, ಕ್ಯಾಟ್ಲಾಕ್ಗೆ ಮಾಡಿಸುವಂಥ ಡಿಸೈನರ್ ವೇರ್ ಬ್ರೈಡಲ್ ಕಲೆಕ್ಷನ್ಸ್ ಇದೆಲ್ಲ.
ಓಕೆ.
ನೋಡಿ, ಇವಾಗ ತೋರಿಸ್ತಾ ಇರೋದು ವಿಂಟೇಜ್ ಕಲೆಕ್ಷನ್ಸು.
ಹ್ಞೂ ಹ್ಞೂ
ಅಂದರೆ ನಿಮ್ಗೆ ಇಪ್ಪತ್ತು ವರ್ಷದ ಹಿಂದ್ಗಡೆ ಏನು ಡಿಸೈನ್ ಬರ್ತಾ ಇತ್ತೋ ಅದು ಮತ್ತೆ ವೈರಲ್ ಆಗಿದೆ, ಅದೇ ಡಿಸೈನ್ ಇದೆಲ್ಲ.
ಹೌದು, ರಿಸೆಪ್ಷನ್ ಸ್ಯಾರೀಸ್ ಅಂತಾನೆ ಫೇಮಸ್ ಅಲ್ವಾ ಇದು?
ಹೌದು, ಇವಾಗ ಅದನ್ನೆಲ್ಲ ಬೆಳ್ಳಿ ಜರಿನಲ್ಲಿ ಮಾಡಿಸಿದ್ದೀವಿ.
ಹಾಂ ಹಾಂ
ಮೂವತ್ತು ಮೂವತ್ತೈದು ಸಾವಿರ ರೂಪಾಯಲ್ಲಿ ಬರುವಂಥ ಕಲೆಕ್ಷನ್ಸ್ಗಳಿದು.
ಓಕೆ.
ನೋಡಿ, ಮತ್ತೆ ಅದರಲ್ಲೂ ಎಕ್ಸ್ಕ್ಲೂಸಿವ್ ಇಟ್ಟಿದ್ದೀವಿ. ಇವಾಗ ಟ್ರೆಡಿಷ್ನಲ್ ನೋಡಿದ್ರಿ, ಫ್ಯಾನ್ಸಿ ನೋಡಿದ್ರಿ, ಕ್ಯಾಟ್ಲಾಕ್ ನೋಡಿದ್ರಿ, ಮಾಸ್ಟರ್ ಪೀಸಸ್ ಇದು.
ಹ್ಞೂ ಹ್ಞೂ ಹ್ಞೂ
ಅಂದರೆ ಈ ಥರ ಸೀರೆ ಸಾವಿರ ಜನದಲ್ಲಿ ಒಬ್ಬರೇ ಉಡೋದು. ಕಲರ್ ಹೇಳಿ, ಏನು ಕಲರ್ ಅಂತ ನಿಮಗೆ ಗೊತ್ತಾಗಲ್ಲ, ಹೊಸ ಕಲರ್ ಅಂತ ಹೇಳಬೇಕು.
ಹ್ಞೂ
ಮದುವೆ ಸೀರೆಗೆ ನಮ್ಮ ಅಂಗಡಿಗೆ ಬಂದರೆ ಅವ್ರಿಗೆ ಚಾಯ್ಸಸ್ಸು ಆಪ್ಷನ್ಸು ಎಲ್ಲ ಡಿಫ್ರೆಂಟ್ ಡಿಫ್ರೆಂಟಾಗಿ ಕೊಡ್ತೀವಿ.
ಓಕೆ.
ನೋಡಿ, ಇದು ಬಂದು ಸೋನಲ್ ಮೇಡಮ್ ಅವ್ರದ್ದು ಫಸ್ಟ್ ಆನಿವರ್ಸರಿ ಆಯ್ತಲ್ಲ, ಆವಾಗ ನಾವು ಕೊಟ್ಟಿರೋಂಥ ಸಾರಿ.
ಹಾಂ ಹಾಂ ಹೌದು, ಜೀ ಕನ್ನಡದಲ್ಲಿ ತೋರಿಸಿದ್ರಲ್ಲ.
ಹೌದು, ಇದೇ ಸಾರಿ.
ಹಾಂ ಹಾಂ ಹಾಂ
ಕಲೆಕ್ಷನ್ಸ್ ಇದ್ರಲ್ಲಿ ಹೆಂಗೆ ಮಾಡಿಸಿದೀವಿ ಅಂದರೆ ಕಮ್ಮಿ ಕಮ್ಮಿ ಅಂದರೆ ಒಂದು ಐದರಿಂದ ಆರು ಕಲರ್ಸ್ ಮಾಡಿಸಿದ್ದೀವಿ.
ಹ್ಞೂ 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 ಹ್ಞೂ
ಇದೇನಕ್ಕೆ ಎಲ್ಲರೂ ಲೈಕ್ ಮಾಡ್ತಾರೆ ಅಂದರೆ ಈ ಡಿಸೈನ್ನ, ಈ ಡಿಸೈನ್ ಸ್ಪೆಷಾಲಿಟಿ ನೋಡಿ, ಬಾಡಿನಲ್ಲಿ ನಿಮಗೆ ಡಿಸೈನ್ಸ್ ಏನೂ ಇಲ್ಲ, ಪೀಕಾಕು, ಮ್ಯಾಂಗೋ, ಫ್ಲವರು ಆ್ಯಂಡ್ ಬೇರೆ ಡಿಸೈನ್ಸ್ ಏನೂ ಇಲ್ಲ.
ಹೌದು.
ಸಿಲ್ವರ್ ಜರಿ, ಗೋಲ್ಡ್ ಜರಿ, ಮೋನೋಕ್ರೋಮಿಂಗಲ್ಲಿ ವೀವ್ ಮಾಡಿರೋದು.
ಹ್ಞೂ ಓಕೆ ಓಕೆ ಇದೇನು ಕಾಸ್ಟ್ ಸರ್ ಇದು?
ಮೋನೋಕ್ರೋಮ್ ಇದು ಏಯ್ಟೀನ್ ಫೈವ್ ಹಂಡ್ರೆಡ್ ಬರುತ್ತೆ.
Eighteen five.
ನಾನು ಅದೇ ಹೇಳ್ತಾ ಇರೋದು ನಿಮಗೆ, ಪ್ರೈಸು ತುಂಬ ರೀಸನಬಲ್ ಆಗಿರುತ್ತೆ ಆ್ಯಂಡ್ ಬೆಸ್ಟ್ ಕ್ವಾಲಿಟಿ ಇರುತ್ತೆ, ಬೆಸ್ಟ್ ಪ್ರೈಸ್ ಇರುತ್ತೆ.
ಸರ್, ಇಷ್ಟೆಲ್ಲ ವೆರೈಟಿ ಆಫ್ ಸ್ಯಾರೀಸ್ ತೋರಿಸಿದ್ದೀರಾ ಮತ್ತೆ ಹೋಲ್ಸೇಲ್ ಪ್ರೈಸಸ್ ಕೂಡ ನೀವು ಹೇಳಿದ್ದೀರಾ. ಆದರೆ ನಮ್ಮ ಸಬ್ಸ್ಕ್ರೈಬರ್ಸ್ಗೆ ಮತ್ತೆ ನಮ್ಮ ಚಾನೆಲಿಂದ ಬರುವಂತಹ ವ್ಯೂವರ್ಸ್ಗೆ ಯಾವ ರೀತಿ ಒಂದು ಡಿಸ್ಕೌಂಟ್ ಕೊಡ್ತೀರಾ? ಯಾಕೆ ನಮ್ಮ ಚಾನೆಲ್ನ ನೋಡಿ ನಿಮ್ಮ ಹತ್ರ ಬರಬೇಕು? ಸೊ ಇದಕ್ಕೋಸ್ಕರ ಏನು ಹೇಳ್ತೀರಾ?
ಮೇಡಮ್, ಆ್ಯಕ್ಚುಲಿ ನಾನು ನಿಮ್ಗೆ ಅದೇ ಹೇಳಕ್ಕೆ ಬಂದೆ, ನಮ್ಮದು ರೀಟೇಲ್ ಶಾಪ್ ಅಲ್ಲ.
ಯಾವ ಸ್ಯಾರೀಸ್ಗೂ ಪ್ರೈಸ್ ಟ್ಯಾಗ್ ಹಾಕಲ್ಲ. ಪ್ರೈಸ್ ಟ್ಯಾಗ್ ಹಾಕಿ ಐವತ್ತು ಪರ್ಸೆಂಟ್ ಅರವತ್ತು ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತಾರೆ.
ರೈಟ್,
ನಮ್ಮ ಹತ್ರ ಪ್ರೈಸಸ್ಸೇ ಹೋಲ್ಸೇಲ್ ಇರುತ್ತೆ.
ಓಕೆ,
ನೋಡಿ, ಫಸ್ಟ್ ಟೈಮ್ ನಿಮ್ಮ YouTube Channel ನೋಡ್ಕೊಂಬಂದು ನಮ್ಮ ಶಾಪಲ್ಲಿ ಏನೋ ಪರ್ಚೇಸ್ ಮಾಡಿದ್ರೆ ಟೆನ್ ಪರ್ಸೆಂಟ್ ಫ್ಲಾಟ್ ಡಿಸ್ಕೌಂಟ್ ಕೊಡ್ತೀವಿ.
ಹ್ಞೂ ಹ್ಞೂ Very good. So ನೋಡಿ, ನಮ್ಮ ಸಬ್ಸ್ಕ್ರೈಬರ್ಸ್ ದಯವಿಟ್ಟು ಬೇಗ, ಇನ್ನು ಹೊಸಬ್ರು ಬಂದಿದ್ರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನೆಲ್ನ. ಆದಷ್ಟು ಬೇಗ ಇಲ್ಲಿಗೆ ಬನ್ನಿ. ಮತ್ತೆ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ನಿಮಗೆ ಸಿಗ್ತಾ ಇದೆ ನಮ್ಮ ಚಾನೆಲ್ ಕಡೆಯಿಂದ ಬಂದರೆ. ದಯವಿಟ್ಟು ಬನ್ನಿ. ಸರ್, ಇಷ್ಟೊತ್ತವರೆಗೂ ನೀವು ರಿಟೇಲ್ ಪ್ರೈಸಸ್ನ ಹೇಳಿದ್ರಿ, ಒಂದು ಎರಡು ಮೂರು ಈ ಥರ ಈ ಥರ ಸ್ಯಾರೀಸ್ನ ತಗೊಳ್ಳೋರ್ಗೆ. ಆದರೆ ಮುಂದೆ ಬಿಸ್ನೆಸ್ ಮಾಡಬೇಕು ಅಂತ ಐಡಿಯಾ ಇಟ್ಕೊಂಡಿರ್ತಾರಲ್ಲ, ಆ ಥರ ಲೇಡೀಸ್ಗೋಸ್ಕರ ಯಾವ ಥರ ನೀವು ಡಿಸ್ಕೌಂಟ್ಸ್ ಕೊಡ್ತೀರಾ?
ಮೇಡಮ್, ಸೇಲ್ಸ್ ಮಾಡ್ತಾರೆ ಅಂದರೆ ನಮ್ಮದು ವಾಟ್ಸಪ್ ಗ್ರೂಪ್ ಇದೆ, ಡೈಲಿ ಅಪ್ಡೇಟ್ ಮಾಡ್ತಾ ಇರ್ತೀವಿ. ಆಮೇಲೆ ಸೇಲ್ಸ್ ಮಾಡೋರಿಗೆ ನಾವೇ ಐಡಿಯಾ ಕೊಡ್ತೀವಿ. ಮಿನಿಮಮ್ ಅಂಗಡಿಗೆ ಬಂದು ಇಪ್ಪತ್ತು ಸಾವಿರ ಏನಾನ ಪರ್ಚೇಸ್ ಮಾಡಿದ್ರೆ ಅವರು ಪ್ರೈಸಸ್ನ ಹೆಂಗೆ ಅರ್ನ್ ಮಾಡ್ಬೋದು, ಲಾಭ ಹೆಂಗೆ ಮಾಡ್ಬೋದು, ಆಮೇಲೆ ಅವ್ರ ಏರಿಯಾದಲ್ಲಿ ಯಾವ ಕಲೆಕ್ಷನ್ಸ್ ಓಡುತ್ತೆ ಅಂತ ನಾವೇ ತಿಳ್ಕೊಂಡು ಅವ್ರಿಗೆ ಬೆಸ್ಟ್ ಕಲೆಕ್ಷನ್ಸ್ನ ಕೊಡ್ತೀವಿ.
ಹ್ಞೂ ಹ್ಞೂ
ಇವಾಗ ನೋಡಿ, ನಮ್ಮ ಹತ್ರ ಸೆಮಿ ಪ್ರಿಂಟೆಡ್ ಸಿಲ್ಕ್ ಇದೆ, ರಾ ಸಿಲ್ಕ್ ಇದೆ, ಮೈಸೂರು ಸಿಲ್ಕ್ ಇದೆ. ತುಂಬ ಜನ ಅಂಗಡಿನಲ್ಲಿ ವ್ಯಾಪಾರ ಮಾಡೋರು ಪರ್ಚೇಸ್ ಮಾಡೋದು ನೋಡಿ ಫೋರ್ ಹಂಡ್ರೆಡ್ ಫೈವ್ ಹಂಡ್ರೆಡಿಂದ ಟೂ ತೌಸಂಡ್ವರೆಗೂ ಅವ್ರು ಪರ್ಚೇಸ್ ಮಾಡ್ತಾರೆ.
ಹ್ಞೂ ಹ್ಞೂ
ಈ ಸ್ವಲ್ಪ ಕಸ್ಟಮರ್ಸ್ ಅಫಿಷಿಯಲ್ ಇಟ್ಟಿರ್ತಾರೆ, ಅಂಗಡಿ ಇಟ್ಟಿರ್ತಾರೆ ಅನ್ನೋರು ಪ್ಯೂರ್ ಮಾತ್ರ ಸೇಲ್ಸ್ ಮಾಡ್ತಾರೆ.
ಹ್ಞೂ ಹ್ಞೂ
ನಮ್ಮ ಅಂಗಡಿಗೆ ಬಂದು ಸೇಲ್ಸ್ ಮಾಡೋಕೆ ಏನಾನ ಐಟಮ್ ಹಾಕಿದ್ರೆ ಅವ್ರಿಗೆ ಬಿಸ್ನೆಸ್ ಐಡಿಯಾಯಿಂದ ಇಟ್ಕೊಂಡು, ವೆರೈಟೀಸಿಂದ ಇಟ್ಕೊಂಡು, ಮಾರ್ಜಿನ್ ಯಾವ ಥರ ಇಡಬೇಕು ಅನ್ನೋದನ್ನ ಪ್ರತಿಯೊಂದು ನಾವೇ ಹೇಳ್ಕೊಡ್ತೀವಿ. ನಮ್ಮ ಹತ್ರ ಮೇಡಮ್ ಸೇಲ್ಸ್ ಮಾಡೋರು ಕಮ್ಮಿ ಕಮ್ಮಿ ಅಂದರು ಎರಡು ಸಾವಿರ ಜನ ಇದ್ದಾರೆ. ಎರಡು ಸಾವಿರ ಜನಕ್ಕೂ ಆಲ್ಮೋಸ್ಟ್ ಸಪ್ಲೈ ಕೊಡ್ತೀವಿ. ಮೈಸೂರು, ಹಾಸನ, ಹುಬ್ಳಿ ಆ್ಯಂಡ್ ಮೇಜರ್ ಆಗಿ ಜಾಸ್ತಿ ಸಪ್ಲೈ ಹೋಗೋದು ನೋಡಿ ಆಲ್ ಓವರ್ Karnataka ಎಲ್ಲ ಕಡೆಗೂ ಸಪ್ಲೈ ಹೋಗುತ್ತೆ.
ಹ್ಞೂ ಹ್ಞೂ
ಆ್ಯಕ್ಚುಲಿ ಔಟ್ ಆಫ್ ಕಂಟ್ರಿಯಿಂದನೂ ಸೇಲ್ಸ್ ಮಾಡೋರು ಇದ್ದಾರೆ. ಆಲ್ ಓವರ್ ಇಂಡಿಯಾ ಮುಂಬೈಯಿಂದನೂ ತುಂಬ ಜನ ಬರ್ತಾರೆ.
ಓಕೆ
ನಮ್ಮ ಹತ್ರ ಸ್ಯಾರೀಸಸ್ ತೊಗೊಂಡೋಗಿ ಸೇಲ್ಸ್ ಮಾಡಿದ್ರೆ ಅವರು ಮಿನಿಮಮ್ ನಾನು ಹೇಳೋದು ಇಪ್ಪತ್ತರಿಂದ ಮೂವತ್ತು ಪರ್ಸೆಂಟ್ ಮಿನಿಮಮ್ ಸ್ಟಾರ್ಟ್ ಆದರೆ ಫಾರ್ಟಿ ಪರ್ಸೆಂಟ್ ಫಿಫ್ಟಿ ಪರ್ಸೆಂಟ್ವರೆಗೂ ಮಾರ್ಜಿನ್ ಇಟ್ಕೊಂಡು ಸೇಲ್ಸ್ ಮಾಡ್ಬೋದು. ಆ ಥರ ಪ್ರೈಸಸ್ ಕೊಡ್ತೀವಿ.
ಸರ್, ಎಷ್ಟೋ ದೂರದಿಂದ ಜನ ಬರ್ತಾರೆ, ಸಡನ್ ಆಗಿ ನಿಮ್ಗೆ ಅಂಗ್ ಅಂದ್ರೆ ನಿಮ್ಮ ಅಂಗಡಿ ಬಗ್ಗೆ ಅವ್ರಿಗೆ ಗೊತ್ತಿರೋದಿಲ್ಲ. ಅವ್ರಿಗೆ ಈಸಿಯಾಗಿ ಒಂದು ಲೊಕೇಶನ್ ಮತ್ತೆ ಲ್ಯಾಂಡ್ ಮಾರ್ಕ್ ದಯವಿಟ್ಟು ತಿಳಿಸ್ಕೊಟ್ರೆ ಎಲ್ರಿಗೂ ಯೂಸ್ ಆಗುತ್ತೆ ಅಂತ.
ಮೇಡಮ್, ನಮ್ಮ ಅಂಗಡಿ ಬಂದು ಯೋಗಲಕ್ಷ್ಮಿ ಸಿಲ್ಕ್ಸ್ ಅಂತ. ನಮ್ಮ ಅಂಗಡಿ ಬಂದು ಅವಿನ್ಯೂ ರೋಡಿಂದ ಸ್ವಲ್ಪ ಮುಂದೆ ಬಂದರೆ ಬಾಲಾಜಿ ಟೆಂಪಲ್ ಇದೆ.
Okay,
Balaji temple ಹತ್ರ ಕಸ್ಟಮರ್ಸ್ ಬಂದರೆ ಸಾಕು, ಕಸ್ಟಮರ್ಸ್ನ ನಮ್ಮ ಹುಡುಗನೇ ಹೋಗಿ ಕರ್ಕೊಂಬರ್ತಾನೆ.
very nice.
ತುಂಬ ಜನರಿಗೆ ಈಸಿ ಆಗೋದೇನೆಂದರೆ ಅವರು ಹಾಯ್ ಅಂತ ವಾಟ್ಸಪ್ ಮಾಡಿದ್ರೆ ಸಾಕು, ವಾಟ್ಸಪ್ಪಲ್ಲಿ ಲೊಕೇಶನ್ ಬಂದ್ಬಿಡುತ್ತೆ.
Oh good.
Actually ನಮ್ಮದು ಎರಡು ಶಾಪ್ ಇದೆ. ಇದು ಅವಿನ್ಯೂ ರೋಡಲ್ಲಿರೋ ಶಾಪ್ನ ನಾವು ವಿಡಿಯೋ ಮಾಡ್ತಾ ಇರೋದು. ಅವಿನ್ಯೂ ರೋಡ್ ಸರ್ಕಲ್ಗೆ ಬಂದರೆ ಈಗ ತೋರಿಸಿರೋ ಕಲೆಕ್ಷನ್ಸ್ ಎಲ್ಲ ಬೈ ಮಾಡ್ಬೋದು.
ಓಕೆ.